Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ದೇವನಹಳ್ಳಿ ಅಂದರೆ ನಮಗೆ ಮೊದಲು ನೆನಪಾಗೋದೇ ಕೆಂಪೇಗೌಡರ ವಂಶಸ್ಥ ದ್ಯಾವಣ್ಣಗೌಡ ಕಟ್ಟಿಸಿರೋ ದೇವನಹಳ್ಳಿ ಕೋಟೆ. ಹಾಗೆಯೇ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಸುಸಜ್ಜಿತ ಮತ್ತು ಸಕಲ ಸೌಲಭ್ಯಗಳನ್ನು ಹೊಂದಿರೋ, ಅತಿ ಹೆಚ್ಚು ಪ್ರಯಾಣಿಕರನ್ನು ಹೊಂದಿರೋ ಏರ್ಪೋರ್ಟ್ ಆಗಿ ಫೇಮಸ್ ಆಗಿದೆ. ಹೀಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಆಡಳಿತ ರಾಜ್ಯದಲ್ಲೇ ಒಂದು ಹೊಸ ದಾಖಲೆಗೆ ಸಾಕ್ಷಿಯಾಗಿದೆ.
ನನಗೆ ಹೆಚ್ಚು ಕಡಿಮೆ ನಾನ್ನೂರ ಎಂಬತ್ತಾರು ಬ್ಲಾಕ್ಗಳಿದೆ. ಅಷ್ಟು ಸರ್ವೆ ನಂಬರ್ಗಳನ್ನ ನಾನು ಮಾಡಬೇಕಾಗುತ್ತೆ. ನಾನು ಇಡೀ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮುನ್ನೂರ ಇಪ್ಪತ್ತೊಂಬತ್ತು ದಾಖಲೆ ಪ್ರಮಾಣದಲ್ಲಿ ನಾನು ರಾಜ್ಯದಲ್ಲೇ ನಂಬರ್ ಒನ್ ಸ್ಥಾನಕ್ಕೆ ಬಂದಿದ್ದೀನಿ, ಪೋಡಿ ಮುಕ್ತ.
ರಾಜ್ಯದಲ್ಲೇ ಅತಿ ಹೆಚ್ಚು ಪೋಡಿ ಅರ್ಜಿಗಳ ವಿಲೇವಾರಿ ಮಾಡಿ ರೈತರಿಗೆ ಆರ್ ಟಿ ಸಿ ಅಂದರೆ ಪಾಣಿ ಸಹ ನೀಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ರಾಜ್ಯದಲ್ಲೇ ಪೋಡಿ ಅರ್ಜಿಗಳ ವಿಲೇವಾರಿಯಲ್ಲಿ ಮೊದಲ ಜಿಲ್ಲೆಯಾಗಿದೆ. ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಹಸೀಲ್ದಾರ್ ಅಂದರೆ ದೇವನಹಳ್ಳಿ ತಾಲೂಕು ಆಡಳಿತ ತಹಸೀಲ್ದಾರ್ ಬಾಲಕೃಷ್ಣರವರ ತಂಡ ನಾನ್ನೂರ ಎಂಬತ್ತಾರು ನಂಬರ್ ಅಂದರೆ ಬ್ಲಾಕ್ಗಳಲ್ಲಿ ಮುನ್ನೂರ ಇಪ್ಪತ್ತೊಂಬತ್ತು ಸರ್ವೆ ನಂಬರ್ಗಳನ್ನು ಪೋಡಿ ಮಾಡಿದೆ. ದೇವನಹಳ್ಳಿ ತಾಲೂಕು ಇನ್ನೆರಡು ಮೂರು ತಿಂಗಳಲ್ಲಿ ಪೋಡಿ ಮುಕ್ತ ತಾಲೂಕಾಗಿ ರಾಜ್ಯಕ್ಕೆ ಮೊದಲಾಗಿ ಮಾದರಿಯಾಗಲಿದೆ ಅಂತಾರೆ ದೇವನಹಳ್ಳಿ ತಹಸೀಲ್ದಾರ್ ಬಾಲಕೃಷ್ಣರವರು.
ಒಂದು ಸರ್ವೆ ನಂಬರಲ್ಲಿ ಅರವತ್ತು ಎಪ್ಪತ್ತು ಜನ ಇರ್ತಾರೆ ಬ್ಲಾಕಲ್ಲಿ. ಅದೆಲ್ಲ ಬರೋದು ಲೆಕ್ಕ ಒಂದಕ್ಕೆ ಬರೋದು. ಆದರೂ ಅಂಥವೆಲ್ಲ ಮುನ್ನೂರ ಇಪ್ಪತ್ತೊಂಬತ್ತು ಮಾಡಿದ್ದೀವಿ ಅಂದರೆ ಒಂದು ವರ್ಷ ಪೂರ್ತಿ ಮಾಡಿದ್ರು ನೂರು ಮಾಡೋಕ್ಕಾಗ್ತಾ ಇರಲಿಲ್ಲ, ಹನ್ನೆರಡು ತಿಂಗಳಿಗೂ ನೂರು ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ಬರೀ ಒಂದೂವರೆ ತಿಂಗಳಿಗೆ ಈಗ ಕರೆಕ್ಟಾಗಿರೋ ದಾಖಲೆಗಳು ಲಭ್ಯ ಇರೋವನ್ನೆಲ್ಲನೂ ಮಾಡಿ ಇಡೀ ರಾಜ್ಯದಲ್ಲೇ ಟಾಪಲ್ಲಿದ್ದೆ ದೇವನಹಳ್ಳಿ ತಾಲೂಕಲ್ಲಿ. ಹಾಗೆ R T C R T C ಕೊಟ್ಬಿಟ್ಟಿದ್ದೀವಿ ಅವ್ರಿಗೆ, ಆರ್ ಟಿ ಸಿನೂ ಕೊಟ್ಬಿಟ್ಟಿದ್ದೀವಿ ಹೊಸ ಸರ್ವೆ ನಂಬರ್ ಹಾಕಿ. ಇದು ದಾಖಲೆ, ಇದು ವಿಶ್ವ ದಾಖಲೆ ಅನ್ನೋದು ಹೇಳ್ಬೋದು. ಇದು ರಾಜ್ಯದಲ್ಲೇ ಮೊದಲು ಮುನ್ನೂರತ್ತು ಮುನ್ನೂರ ಹದಿನೈದು ಇದೆ ಬೇರೆ ನಮ್ಮ ತಾಲೂಕುಗಳಲ್ಲಿ. ನಂದು ಅತಿ ಹೆಚ್ಚು ಇಡೀ ರಾಜ್ಯದಲ್ಲೇ ನಂದು ಜಾಸ್ತಿ, ಜಿಲ್ಲೆನಲ್ಲಿ ಜಾಸ್ತಿ ನಂದು. ನೋಡಿ, ಈಗಲೂ ಒಂದು ವಾಟ್ಸಪ್ಪಲ್ಲಿ ಕೊಡ್ತೀನಿ. ಇವತ್ತು ಡಿ ಸಿ ಅವರು ನಮ್ಮನ್ನು ಹೊಗಳಿದ್ದಾರೆ, ದೇವನಹಳ್ಳಿ ಅಕ್ಸೆಪ್ಟ್ ಅಂತ ಹಾಕಿದ್ದಾರೆ. ಅಂದರೆ ಡೈಲಿ ಒನ್ ಟು ಫೈವ್ ಮಾಡೋದ್ರಲ್ಲಿ ಅದೇ ಪೋಡಿದೆ, ಒನ್ ಟು ಫೈವ್ ಮಾಡೋದ್ರಲ್ಲಿ ದೇವನಹಳ್ಳಿ ಬಿಟ್ಟು ಬೇರೆ ಯಾಕೆ ಇಷ್ಟು ಮಾಡೋಕ್ಕಾಗಿಲ್ಲ ಅಂದರೆ ಹದಿಮೂರುವರೆ ಪರ್ಸೆಂಟ್ ನಾನು ಇದಾಗಿದ್ದೀನಿ. ಕೆಲವರು ಇನ್ನೂ ನಾಲ್ಕೂವರೆ ಪರ್ಸೆಂಟಲ್ಲಿದ್ದಾರೆ, ನಾನು ಹದಿಮೂರುವರೆ ಪರ್ಸೆಂಟ್ ಆಗಲೇ ಮಾಡಿಸ್ತಾ ಇದ್ದೀನಿ.